ಕಮಲ್ ಹಾಸನ್ ಹೇಳಿಕೆಗೆ ಛಲವಾದಿ ನಾರಾಯಣಸ್ವಾಮಿ ಕಿಡಿಕಾರಿದ್ದಾರೆ. ಕನ್ನಡ ನಮ್ಮ ಅಸ್ಮಿತೆ ಅಂತ ಛಲವಾದಿ ನಾರಾಯಣಸ್ವಾಮಿ ಅವರು ಮಾತನಾಡಿದ್ದಾರೆ. ಸಂವಿಧಾನ ಯಾರಿಗೂ ಸಹ ನಿಂದಿಸುವಂತಹ ಅಧಿಕಾರ ನೀಡಿಲ್ಲ. ಸಿನಿಮಾ ಕಲಾವಿದರು ಜನರಿಗೆ ಮನರಂಜನೆಯನ್ನ ಕೊಡಬೇಕು, ಜನರಿಗೆ ಉತ್ತಮವಾದಂತಹ ಬದುಕಿನ ವಿಚಾರಗಳನ್ನ ತಿಳಿಸಬೇಕು. ಕಾಂಟ್ರವರ್ಸಿ ಮಾಡಿ ಜನರನ್ನ ದಾರಿ ತಪ್ಪಿಸುವುದು ತಪ್ಪು. ಜನ ಆಕ್ರೋಶಗೊಂಡ್ರೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಗೊತ್ತಾ? ಕ್ಷಮೆಯಾಚಿಸಿ ಅಂತ ನಾನು ಅವನಿಗೆ ಮನವಿಯನ್ನ ಮಾಡಲ್ಲ. ನಿನ್ನ ಯೋಗ್ಯತೆ ಅನ್ನೋದು ಭಾಷೆಯ ಮೇಲೆ ಗೌರವ ಇದ್ರೆ ಕ್ಷಮೆ ಕೇಳಿ, ಇಲ್ದಿದ್ರೆ ಜನ ನಿನಗೆ ಬುದ್ಧಿ ಕಲಿಸ್ತಾರೆ ಅಂತ ಛಲವಾದಿ ನಾರಾಯಣಸ್ವಾಮಿ ಅವರು ಮಾತನಾಡಿದ್ದಾರೆ. ಕಮಲ ಹಾಸನ್ ಅವರ ಹೇಳಿಕೆಗೆ ಛಲವಾದಿ ನಾರಾಯಣಸ್ವಾಮಿ ಅವರು ಕಿಡಿಕಾರಿದ್ದಾರೆ. ನೋಡಿ, ಕನ್ನಡ ನಮ್ಮ ಅಸ್ಮಿತೆ ಆಗಿದೆ. ಸಂವಿಧಾನ ಯಾರಿಗೂ ಸಹ ನಿಂದಿಸುವಂತಹ ಅಧಿಕಾರ ನೀಡಿಲ್ಲ. ಹೌದು, ಮಾತನಾಡುವಂತಹ ಹಕ್ಕು ಕೊಟ್ಟಿದೆ, ಬಟ್ ಮಾತನಾಡುವಂತಹ ಹಕ್ಕು ಕೊಟ್ಟಿದೆ ಅಂತ ನಿಂದಿಸುವಂತಹ ಅಧಿಕಾರವನ್ನ ಸಂವಿಧಾನ ನೀಡಿಲ್ಲ. ಸಿನಿಮಾ ಕಲಾವಿದರು ಜನರಿಗೆ ಮನರಂಜನೆಯನ್ನ ಕೊಡಬೇಕೇ ವಿನಃ, ಜೊತೆಗೆ ಜನರಿಗೆ ಉತ್ತಮವಾದಂತಹ ಬದುಕಿನ ವಿಚಾರಗಳನ್ನ ತಿಳಿಸಬೇಕೇ ವಿನಃ ಕಾಂಟ್ರವರ್ಸಿಯನ್ನ ಮಾಡಿ ಜನರನ್ನ ದಾರಿ ತಪ್ಪಿಸುವಂಥದ್ದು ತಪ್ಪು. ಜನ ಆಕ್ರೋಶಗೊಂಡ್ರೆ ಏನಾಗುತ್ತೆ, ನಿಮ್ ಪರಿಸ್ಥಿತಿ ಏನಾಗುತ್ತೆ ಗೊತ್ತಾ? ಕ್ಷಮೆಯಾಚಿಸಿ ಅಂತ ನಾನು ಅವರಿಗೆ ಮನವಿಯನ್ನ ಮಾಡೋದಿಲ್ಲ. ನಿನ್ನ ಯೋಗ್ಯತೆ ಅನ್ನೋದು ಭಾಷೆ ಮೇಲೆ ಗೌರವ ಇದ್ರೆ ಕ್ಷಮೆ ಕೇಳಿ, ಯೋಗ್ಯತೆ ಇದ್ರೆ ಭಾಷೆಯ ಮೇಲೆ ಗೌರವ ಇದ್ರೆ ಕ್ಷಮೆ ಕೇಳಿ, ಇಲ್ದಿದ್ರೆ ಜನ ನಿನಗೆ ಬುದ್ಧಿ ಕಲಿಸ್ತಾರೆ ಅಂತ ಏಕವಚನದಲ್ಲೇ ಛಲವಾದಿ ನಾರಾಯಣಸ್ವಾಮಿ ಅವರು ಆಕ್ರೋಶಗೊಂಡ್ರು.
ಇವತ್ತು ಏನೆಲ್ಲ ಟ್ಯಾಕ್ಸ್ಗಳನ್ನು ಏರಿಸ್ತಾ ಇರ್ತಕ್ಕಂಥದ್ದು. ಒಂದು.